ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದು seven days voice news YouTube channel Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ನಮ್ಮನ್ನು ದಯವಿಟ್ಟು ಪ್ರೋತ್ಸಾಹಿಸಿ. ವಿಜಯನಗರ ಜಿಲ್ಲೆಯ ಕೊಟ್ಟೂರು ಬಸವೇಶ್ವರ ದೇವಸ್ಥಾನ ಜಾತ್ರಾ ಮಹೋತ್ಸವ ಯಾರಿಗೆ ಗೊತ್ತಿಲ್ಲ ಹೇಳಿ? ಈ ಕೊಟ್ಟೂರು ಬಸವೇಶ್ವರ ರಥೋತ್ಸವಕ್ಕೆ ದಾವಣಗೆರೆಯಿಂದ ಹಲವಾರು ಊರುಗಳಿಂದ ಸಾವಿರಾರು ಜನಸಂಖ್ಯೆಯಲ್ಲಿ ಪಾದಯಾತ್ರೆಗೆ ಬರುತ್ತಾರೆ. ಈ ಪಾದಯಾತ್ರೆಯಲ್ಲಿ ಹೋಗುವ ಭಕ್ತಾದಿಗಳಿಗೋಸ್ಕರ ಹಲವಾರು ಜನ ತಮ್ಮದೇ ಆದಂಥ ವಿಭಿನ್ನ ಶೈಲಿಯಲ್ಲಿ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಅದರ ಒಂದು ನೋಟ.
ಸರ್, ಏನು ಕಾರ್ಯಕ್ರಮ ಇದು?
ಇದು ಶ್ರೀ ಗುರು ಕೊಟ್ರೇಶ್ವರ ಸ್ವಾಮಿಯ ಒಂದು ಪಾದಯಾತ್ರೆಗಳಿಗೆ ಎಲ್ಲರಿಗೂ ಒಂದು ಪ್ರಸಾದ ಅನ್ನ ಸಂತರ್ಪಣೆ ಮಾಡಬೇಕು ಅಂತ ನಮ್ಮ ರಾಜಣ್ಣರು ಅವರು ಭಾಳ
ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಈಗ ನಾವು ಸುಮಾರು ವರ್ಷ ಕೊಡ್ತಿದ್ದೀವಿ. ಈ ಸರಿ ಭಾಳ ವಿಶೇಷವಾಗಿ ಎಲ್ಲರಿಗೂ ಅನ್ನ ಸಂತರ್ಪಣೆ ಮಾಡಬೇಕು ಅನ್ನೋ ಒಂದು ಅಭಿಲಾಷೆಯಿಂದ ನಮ್ಮ ರಾಜಣ್ಣರ.
ಸರ್, ಇದು ಎಷ್ಟನೇ ವರ್ಷ ಇದು?
ಇದು ನಾಲ್ಕನೇ ವರ್ಷ.
ನಿಮ್ಮ ಹೆಸರು?
ರಾಜು.
ಸರ್, ನಿಮ್ಮ ಹೆಸರು?
ಪ್ರದೀಪ್.
ಇದು ನಾಲ್ಕನೇ ವರ್ಷನಾ? ಈ ಕೊಟ್ಟೂರು ಪಾದಯಾತ್ರೆ ಯಾವತ್ತಿನ ಶುರುವಾಗುತ್ತೆ? ಕೊಟ್ಟೂರಿಗೆ ಪಾದಯಾತ್ರೆ ಯಾವ ಯಾವತ್ತಿದೆ ಸರ್ ಅದು ರಥೋತ್ಸವ?
ಇವತ್ತಿನ ಚಲೋ. ಇಪ್ಪತ್ತೆರಡನೇ ತಾರೀಕು ಶನಿವಾರ ಇದೆ.
ಅಂದ್ರೆ ಎಷ್ಟು ದಿವಸ ಪಾದ ಪಾದ ಇದು ಪಾದಯಾತ್ರೆ?
ನಾಲ್ಕು ದಿವಸ.
ಇವತ್ತಿಂದ ಶುರು.
ಹತ್ತೊಂಬತ್ತನೇ ತಾರೀಕಿಂದ.
ಇದು ನೀವು ನಾಲ್ಕನೇ ದಿವಸ ಮಾಡ್ತಾ ಇದ್ದೀರಾ?
ನಾಲ್ಕು ದಿವಸ ಇವತ್ತಿಂದ ಇವತ್ತಿನ ದಿವಸ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ವಿಶೇಷವಾಗಿ ಅನ್ನ ಸಂತರ್ಪಣೆ ಮಾಡ್ಬೇಕನ್ನೋ ಅಜ್ಜನ ಆಶೀರ್ವಾದದಿಂದ ಇವತ್ತು ನಮ್ಮ ರಾಜಣ್ಣವರು ಭಾಳ ನೇತೃತ್ವ ವಹಿಸ್ಕೊಂಡು ಭಾಳ ಇದನ್ನು ಮಾಡಿದ್ದಾರೆ. ಎಲ್ಲರಿಗೂ ಪಾದಯಾತ್ರೆಗಳಿಗೆ ಬೆಳಗಿನ ನಿಂದನೂ ಹೌದು, ಹೌದು.
ಇವತ್ತು ಬೆಳಗಿಂದ ಮಾಡ್ತಾ ಇದ್ದೀರಾ? ಎಷ್ಟೊತ್ತವರೆಗೆ ಇರುತ್ತೆ?
ರಾತ್ರಿ ಅನ್ನ
ಒಂಬತ್ತುವರೆ ಮಟ್ಟ.
ರಾತ್ರಿ ಒಂಬತ್ತುವರೆ.
ಬೆಳಗ್ಗೆಯಿಂದ ಎಲ್ಲ ಹಾಸ್ಟೆಲ್ಸ್ಗಳು, ಅನಾಥಾಶ್ರಮ, ವೃದ್ಧಾಶ್ರಮ, ಎಲ್ಲ ಹಾಸ್ಟೆಲ್ಸ್ಗಳಿಗೆ ಊಟ ಕೊಟ್ಟಿದ್ದೀವಿ ಕೊಟ್ಟೂರು ಪಾದಯಾತ್ರೆ ಪ್ರಯುಕ್ತ.
ಮತ್ತೆ ನಾಳೆನೂ ಇರುತ್ತಾ?
ಇಲ್ಲ, ಇವತ್ತು ಒಂದೇ ದಿನ ಸರ್.
ಇವತ್ತೊಂದು ದಿವಸ. ಓಕೆ.
ಒಂದೇ ದಿವಸ ಪೂರ ಎಲ್ಲರಿಗೂ ಕೊಟ್ಟಿದ್ದೀವಿ.
ಎಷ್ಟು ವರ್ಷದಿಂದ ನೀವು ಈ ಬ- ಪುಸ್ತಕ ಹಂಚುತ್ತಾ ಇದ್ದೀರಾ?
ಹೋದ ವರ್ಷ ಒಂದು ಐವತ್ತು ಕೊಟ್ಟೂರಲ್ಲಿ ಗೊತ್ತಿರೋರಿಗೆಲ್ಲ ಹಂಚಿದ್ದೆ. ಈ ವರ್ಷ ನಾವು ದಾವಣಗೆರೆ ಚಿಕ್ಕಟೇರಿಯರ್ ಫ್ಯಾಮಿಲಿ. ಈ ವರ್ಷ ನಾನು ದಾವಣಗೆರೆಯಲ್ಲಿ ಒಂದು ಐವತ್ತು ಒಂದು ಎಪ್ಪತ್ತೈದು ಎಂಬತ್ತು ಬುಕ್ಕ ಈಗ ಡೊನೇಟ್ ಮಾಡಿದ್ದೇನೆ ರೀ.
ನಿಮ್ಮ ಹೆಸರು?
ನಾಗರಾಜ್ ಚಿಗಟೇರಿ ಕೊಟ್ರೇಶ್ ಅಂತಂದೇಳಿ.
ಎಲ್ಲಿರೋದು?
ನಮ್ಮದು ಅಶೋಕ್ ನಗರದಾಗ ಮನೆ ಬರುತ್ತೆ. ಮೂಲತಃ ನಾವು ಚಿಕ್ಕಟೇರಿಯರ್ ಫ್ಯಾಮಿಲಿ.
ಏನು ಮಾಡ್ತಾ ಇದ್ದೀರಾ ನೀವು?
ನಾವು ಆ್ಯಕ್ಚುಲಿ ಬಳ್ಳಾರಿ ಜಿಂದಾಲ್ನಾಗಿದ್ದೆ ಹದಿನೈದು ವರ್ಷ. ಇವಾಗ ಟಾಟಾ ಎ ಒಳಗೆ ಫೈನಾನ್ಷಿಯಲ್ ಅಡ್ವೈಸರ್ ಪ್ಲಸ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ.
ಅದ್ರ ಜೊತೆ ನೀವು ಈ ಥರ
ಅದ್ರ ಜೊತೆಗೆ ಇದು ಬುಕ್ಕುಗಳು ಕೊಡ್ತಾ ಇದ್ದೀವಿ. ಹೊಸದಾಗಿ ಒಂದು ಪ್ರಾಡಕ್ಟ್ ಲಾಂಚ್ ಮಾಡಿದ್ದೀವಿ.
ಸರಿ, ಆಯ್ತು.
ಜಾತಾ ಪ್ರಯುಕ್ತ ಜಾತಾ ಪ್ರಯುಕ್ತ.